ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಬೆಳಿಗ್ಗೆಯಷ್ಟೇ ಸಹನಾ ಹಾಗೂ ಆಕಾಶ್ ಮದುವೆಯ ಆಲ್ಬಮ್ ಬಂದಿದ್ದರಿಂದ ರಾತ್ರಿ ಊಟವಾದ ಬಳಿಕ ಹಿರಿಯರೆಲ್ಲರೂ ಒಂದು ಕಡೆ ಸೇರಿ ನೋಡೋಕೆ ಶುರು ಮಾಡಿದ್ದರು. ಅಲ್ಲ ಕಣೇ ಮಾಲ್ತಿ, ಯಾವ ಫೋಟೋದಲ್ಲಿ ನೋಡಿದರೂ ನೀನೇ ಇದ್ದೀಯಲ್ಲೇ, ನನಗೇನೋ ಮದುವೆ ನಿಂದೋ ಅಥವಾ ನಿನ್ನ ಮಗಳದ್ದೋ ಅನ್ನೋದೇ ಗೊತ್ತಾಗುತ್ತಿಲ್ಲ ಎಂದು ಸೊಸೆಯನ್ನು ರೇಗಿಸುವ ಹಾಗೆ ಹೇಳುತ್ತಿದ್ದರು ಜಾನಕಮ್ಮ. ಅಮ್ಮ, ನೀನು ಹೂಂ ಅಂದ್ರೆ ಇನ್ನೊಂದು ಸಾರಿ ಮದುವೆ ಬೇಕಾದರೂ ಆಗ್ತಾಳೆ ಎಂದು ಅವರ ಅಮ್ಮನಿಗೆ ಧ್ವನಿಗೂಡಿಸಿದರು ರವಿ. ಸಾಕು ಸುಮ್ಮನಿರ್ರಿ, ನಾನೇನು ದಿನಾ ಫೋಟೋ ತಗೊಳ್ಳೋಕೆ ಹೋಗ್ತೀನಾ, ಅಪರೂಪಕ್ಕೆ ತೆಗೆಸಿಕೊಂಡ್ರೂ ಹೀಗೆ ಹೇಳ್ತೀರಲ್ಲ ಎಂದು ಹುಸಿಮುನಿಸಿನಿಂದ ಹೇಳಿದಾಗ ಎಲ್ಲರೂ ನಕ್ಕಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಜೀವನ್ನನ್ನು ನೋಡಿದ ವತ್ಸಲ, ಜೀವನ್ ಬಾರೋ, ನಿನ್ನ ತಂಗಿ ಮದುವೆ ಆಲ್ಬಮ್ ಬಂದಿದೆ ನೋಡು ಎಂದು ಕರೆದಾಗ, ನಾನು ಆಗಲೇ ನೋಡಿದೆ ಚಿಕ್ಕಮ್ಮ ಎಂದು ಹೇಳುತ್ತಾ ಅವರ ಹತ್ತಿರ ಬಂದವನು, ಅದು ನಿಮ್ಮೆಲ್ಲರ ಹತ್ತಿರ ಒಂದು ಮುಖ್ಯವಾದ ವಿಷಯದ ಮಾತಾಡೋಕೆ ಬಂದೆ ಎಂದಾಗ, ಏನದು ಎನ್ನುವ ಹಾಗೆ ಎಲ್ಲರೂ ಅವನನ್ನೇ ನೋಡಿದರು. ಅದೇನಿಲ್ಲ, ನಾವು ಮದುವೆಗೆ ಎಂದು ಕೇಳಿಕೊಂಡು ಬಂದ ರಜಾ ಮುಗಿಯಿತು. ಆಗಲೇ ಆಫೀಸ್ನಿಂದ ಕಾಲ್ ಮೇಲೆ ಕಾಲ್ ಬರ್ತಾ ಇದೆ. ಅದಕ್ಕೆ ನಾಳೆ ಅಥವಾ ನಾಡಿದ್ದರಷ್ಟರಲ್ಲಿ ಮತ್ತೆ ಬೆಂಗಳೂರಿಗೆ ಹೋಗಬೇಕು ಅಂತ ಅಂದುಕೊಂಡಿದ್ದೀವಿ ಎಂದನು. ನೀನು ಪ್ರಣಯ್ ಇಬ್ಬರೂ ಒಟ್ಟಿಗೆ ಹೋಗ್ತಾ ಇದ್ದೀರಾ ಎಂದು ನಾರಾಯಣ ಅವರು ಕೇಳಿದಾಗ ಹೌದು ಎನ್ನುವ ಹಾಗೆ ತಲೆಯಾಡಿಸಿದನು. ನಂತರ ಅವನೇ ಮಾತು ಮುಂದುವರಿಸಿದವನು, ಹಾಗೆ ಇನ್ನೊಂದು ವಿಷಯ ಎಂದು ಎಲ್ಲರನ್ನೂ ಒಮ್ಮೆ ನೋಡಿದವನು, ಅದು ನಾನು ಮದುವೆಯಾಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಎಂದನು ತನ್ನ ಧ್ವನಿಯನ್ನು ತಗ್ಗಿಸಿ. ಅವನ ಮಾತಿಗೆ ಜೋರಾಗಿ ನಕ್ಕ ನರಸಿಂಹಯ್ಯ, ಮದುವೆ ವಯಸ್ಸಾದರೂ ಇನ್ನೂ ನಿನ್ನ ಮದುವೆ ಬಗ್ಗೆ ನಾವ್ಯಾರೂ ಮಾತಾಡಿಲ್ಲ ಅಂತ ನೀನೇ ನಮಗೆ ನೆನಪಿಸುತ್ತಿದ್ದೀಯೇನೋ ಮೊಮ್ಮಗನೇ ಎಂದು ಹೇಳಿ ನಕ್ಕಾಗ.
ತಾತ ಅದಲ್ಲ, ನಾನೇನು ಹೇಳೋಕೆ ಬಂದಿದ್ದೀನಿ ಅಂದರೆ ನಾನು ನೀತುನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಅವಳನ್ನೇ ಮದುವೆ ಕೂಡ ಆಗಬೇಕು ಅಂತ ನಿರ್ಧಾರ ಕೂಡ ಮಾಡಿದ್ದೀನಿ. ಇದಕ್ಕೆ ನಿಮಗೆಲ್ಲ ನಿಮ್ಮೆಲ್ಲರ ಒಪ್ಪಿಗೆ ಬೇಕು ಅಷ್ಟೆ ಎಂದು ಹೇಳಿದವನ ತಲೆಯಲ್ಲಿ ಈ ಬಾರಿ ಯಾವ ಯೋಚನೆ ಇತ್ತು ಅನ್ನೋದು ಅವನಿಗಷ್ಟೇ ಗೊತ್ತು. ಅವನ ಮಾತು ಕೇಳಿ ಹಿರಿಯರೆಲ್ಲರೂ ಮುಖ ಮುಖ ನೋಡಿಕೊಂಡಿದ್ದರು. ಏನೋ ಹೇಳ್ತಾ ಇದ್ದೀಯಾ? ಹಾಗಿದ್ರೆ ನೀತು ಕೂಡ ನಿನ್ನ ಪ್ರೀತಿ ಮಾಡ್ತಾ ಇದ್ದಾಳಾ? ಇಬ್ಬರೂ ಪ್ರೀತಿಸುತ್ತಿದ್ದೀರಾ ಅನ್ನೋದನ್ನು ಮೊದಲೇ ಹೇಳಿದರೆ ಸಹನಾ ಮದುವೆಯ ಜೊತೆ ನಿಮ್ಮಿಬ್ಬರ ಮದುವೆ ಕೂಡ ಒಟ್ಟಿಗೆ ಮಾಡಿ ಮುಗಿಸಬಹುದಿತ್ತಲ್ಲ ಎಂದು ಜಾನಕಮ್ಮನವರು ಹೇಳಿದರು. ಈಗಾಗಲೇ ಮನೆಯವರೆಲ್ಲ ನೀತುವನ್ನು ಜೀವನ್ ಅಥವಾ ಪ್ರಣಯ್ ಇಬ್ಬರಲ್ಲಿ ಒಬ್ಬರಿಗೆ ತಂದುಕೊಳ್ಳಬೇಕು ಎಂದುಕೊಂಡಿದ್ದರಿಂದ ಜೀವನ್ ಹೇಳಿದ ಮಾತಿಗೆ ಎಲ್ಲರ ಸಹಮತ ಕೂಡ ಇತ್ತು. ನಾನು ಈ ವಿಷಯವನ್ನು ನೀತುಗೆ ಇನ್ನೂ ಹೇಳಿಲ್ಲ. ಅವಳಿಗೂ ನಾನು ಇಷ್ಟನಾ ಅಥವಾ ಇಷ್ಟ ಇಲ್ಲವಾ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಮಾತ್ರ ಅವಳನ್ನು ಚಿಕ್ಕ ವಯಸ್ಸಿನಿಂದ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಆದರೆ ನೀತುವಿಗೆ ಇದನ್ನು ಹೇಗೆ ಹೇಳಬೇಕು ಅನ್ನೋದು ಗೊತ್ತಿಲ್ಲದೆ ನೇರವಾಗಿ ನಿಮ್ಮ ಬಳಿಯೇ ಹೇಳ್ತಾ ಇದ್ದೀನಿ ಎಂದವನು ಜನಾರ್ದನ್ ಹಾಗೂ ಗಾಯತ್ರಿ ಅವರ ಕಡೆ ತಿರುಗಿ, ಅತ್ತೆ ಮಾವ ನೀವು ಹೇಳಿ, ನಿಮಗೆ ನನ್ನ ಅಳಿಯನಾಗಿ ಮಾಡಿಕೊಳ್ಳೋಕೆ ಇಷ್ಟ ಇದೆಯಾ? ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿ ಕೊಡ್ತೀರಾ? ಕಣ್ಣನ್ನು ಕಾಯುವ ಕಣ್ರೆಪ್ಪೆಯ ಹಾಗೆ ಅವಳನ್ನು ಜೋಪಾನ ಮಾಡುತ್ತೀನಿ. ಪ್ಲೀಸ್ ನನಗೆ ನೀತುನ ಮದುವೆ ಮಾಡಿಕೊಡಿ ಎಂದು ದೀನವಾಗಿ ಕೇಳಿದ್ದ. ನಮಗೆ ನೀನು ಅಳಿಯನಾಗಿ ಬರೋದರಲ್ಲಿ ಯಾವ ಅಭ್ಯಂತರ ಕೂಡ ಇಲ್ಲ. ಆದರೆ ಇದಕ್ಕೆ ನೀತುವಿನ ಒಪ್ಪಿಗೆ ಮುಖ್ಯ. ಅವಳಿಗೂ ನಿನ್ನನ್ನು ಮದುವೆ ಆಗಲು ಇಷ್ಟ ಇದೆಯೋ ಇಲ್ಲವೋ ಎನ್ನುವುದನ್ನು ಕೇಳಬೇಕು ಎಂದರು ಜನಾರ್ದನ್. ನಿಮ್ಮ ಮಾತಿಗೆ ಅವಳು ಯಾವತ್ತೂ ಇಲ್ಲ ಅಂದಿಲ್ಲ. ಆದರೂ ಒಂದು ಸಾರಿ ಅವಳ ಜೊತೆ ಮಾತಾಡಿ ಮಾವ ಎಂದು ಹೇಳಿದಾಗ ಸರಿ ಎನ್ನುವ ಹಾಗೆ ತಲೆಯಾಡಿಸಿದರು. ನಂತರ ಅಲ್ಲಿಂದ ಹೊರಟು ಬಂದವನು ಸಿಗರೇಟ್ ಒಂದನ್ನು ಹೊರತೆಗೆದು ಅದಕ್ಕೆ ಬೆಂಕಿ ಹಚ್ಚಿ ಸೇದಿ ಹೊಗೆಯನ್ನು ಹೊರಗೆ ಬಿಟ್ಟವನು. ಸಂಪತ್, ನೀನೇನೋ ನೀತುಗೆ ಪ್ರಪೋಸ್ ಮಾಡಿದೆ ಸರಿ. ಆದರೆ ಅವಳು ನಿನ್ನ ಪ್ರೀತಿನ ಒಪ್ಪಿಕೊಳ್ಳದೆ ಇರೋದು ನನಗೆ ಪ್ಲಸ್ ಪಾಯಿಂಟ್. ಆದರೆ ಅವಳು ಮುಂದೆಯೂ ನಿನ್ನನ್ನು ಪ್ರೀತಿಸೋದೇ ಇಲ್ಲ ಎನ್ನುವುದು ಕನ್ಫರ್ಮ್ ಇಲ್ಲ.
ಅವಳ ಮನಸ್ಸು ನಿನ್ನ ಕಡೆ ವಾಲೋದಕ್ಕೂ ಮುನ್ನ ಅವಳನ್ನು ನಾನು ಮದುವೆಯಾಗುತ್ತೇನೆ. ಅವಳನ್ನು ಪ್ರೀತಿಸುತ್ತಿರುವ ವಿಷಯವನ್ನು ಅವಳ ಬಳಿ ಹೇಳಿ ನಿನ್ನ ಹಾಗೆ ನನ್ನನ್ನು ಕೂಡ ರಿಜೆಕ್ಟ್ ಮಾಡಿದರೆ ಏನು ಮಾಡೋದು? ಅದಕ್ಕಾಗಿ ಅವಳಿಗೆ ಹೇಳುವ ಬದಲು ನೇರ ಮನೆಯವರಿಗೆ ವಿಷಯ ತಿಳಿಸಿದೆ. ಮನೆಯವರೆಲ್ಲರೂ ಹೇಳಿದರೆ ನೀತು ಖಂಡಿತವಾಗಿಯೂ ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡೇ ಒಪ್ಪಿಕೊಳ್ಳುತ್ತಾಳೆ ಎನ್ನುವ ನಂಬಿಕೆ ನನಗಿದೆ ಎಂದನು. ನಂತರ ತನ್ನ ಹಲ್ಲು ಕಚ್ಚಿ, ಹೇ ಸಂಪತ್, ನಿನ್ನ ಸೋಲಿಸೋಕೆ ಅಥವಾ ಸಾಯಿಸೋಕೆ ನಾನು ಮಾಡಿದ ಪ್ಲ್ಯಾನ್ ಗಳೆಲ್ಲವೂ ಫ್ಲಾಪ್ ಆಗಿದೆ. ಅದಕ್ಕೆ ಸ್ವಲ್ಪ ದಿನದ ಮಟ್ಟಿಗೆ ಯಾವ ಪ್ಲ್ಯಾನ್ ಕೂಡ ಮಾಡಲ್ಲ. ಜೊತೆಗೆ ಮನೆಯವರಿಗೆ ಸದ್ಯಕ್ಕಂತೂ ಸತ್ಯನೂ ಹೇಳಲ್ಲ. ನೀನು ಪ್ರಣಯ್ ಹಾಗೆ ಬೆಂಗಳೂರಿಗೆ ಹಿಂತಿರುಗಬೇಕು. ಅಲ್ಲಿಗೆ ಹೋದ ಮೇಲೆ ಆ ಪ್ರಣಯ್ನ ಸಾಯಿಸಿದ ಹಾಗೆ ನಿನಗೂ ಕೂಡ ಒಂದು ವ್ಯವಸ್ಥೆ ಮಾಡುತ್ತೇನೆ. ಅಲ್ಲಿ ನಿನ್ನಿಂದ ನನ್ನ ಕಾಪಾಡಲು ಅಲ್ಲಿ ನನ್ನಿಂದ ನಿನ್ನ ಕಾಪಾಡಲು ಪ್ರತಿ ಬಾರಿಯ ಹಾಗೆ ನೀತು ಬರಲ್ಲ ಎಂದು ಅವನಿಗೆ ಅವನೇ ಹೇಳಿಕೊಂಡು ನಕ್ಕಿದ್ದ. ಮಾರನೆಯ ದಿನ ಬೆಳಿಗ್ಗೆ ಕಾಫಿ ಕುಡಿದು ಹಾಗೆ ಒಂದು ರೌಂಡ್ ವಾಕಿಂಗ್ ಹೋಗಿ ಬರೋಣ ಎಂದುಕೊಂಡು ಮನೆಯಿಂದ ಹೊರಗೆ ಬಂದಿದ್ದ ಸಂಪತ್. ಆಗ ಅವನ ಬಳಿಗೆ ಬಂದ ಶಂಕ್ರಣ್ಣ, ಪ್ರಣಯಪ್ಪ ಒಂದ್ನಿಮಿಷ ನಿಲ್ಲಿ ಎಂದು ಮುಂದೆ ಹೋಗುತ್ತಿದ್ದವನನ್ನು ಕೂಗಿ ತಡೆದನು. ಏನು ಹೇಳಿ ಶಂಕ್ರಣ್ಣ ಎಂದು ಹಿಂದೆ ತಿರುಗಿ ಕೇಳಿದನು.
ಅದು ಒಂದು ಹಸಿಗೆ ಕೆಚ್ಚಲು ಬಾವು ಆಗಿಬಿಟ್ಟಿದೆ. ಅದಕ್ಕೆ ಹಾಲು ಸರಿಯಾಗಿ ಕೊಡುತ್ತಿಲ್ಲ. ಪೇಟೆಗೆ ಹೋಗಿ ವೈದ್ಯರನ್ನು ಕರೆದುಕೊಂಡು ಬರಬೇಕು ಎಂದರು. ಕೆಚ್ಚಲು ಬಾವು ಅಂದರೆ ಏನು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡನು. ಆದರೆ ಅವರ ಬಳಿ ಅದನ್ನು ಕೇಳದೆ, ಹಸುವಿಗೆ ಏನೋ ಹುಷಾರಿಲ್ಲ ಅನ್ನಿಸುತ್ತೆ, ಅದಕ್ಕೆ ಡಾಕ್ಟರ್ನ ಕರೆಯಲು ಹೋಗುತ್ತಿದ್ದಾರೆ ಎಂದು ಅವನೇ ಅರ್ಥ ಮಾಡಿಕೊಂಡ.
ಅದಕ್ಕೆ ಯಾಕೆ ಅಲ್ಲಿವರೆಗೂ ಹೋಗಬೇಕು? ಅವರಿಗೆ ಒಂದು ಫೋನ್ ಮಾಡಿ ಬರೋಕೆ ಹೇಳಿ, ಅವರೇ ಬಂದು ಟ್ರೀಟ್ಮೆಂಟ್ ಕೊಟ್ಟು ಹೋಗ್ತಾರೆ ಎಂದರು. ಆದರೆ ಅವರ ಫೋನ್ ನಂಬರ್ ನಮ್ಮ ಹತ್ತಿರ ಇಲ್ಲ ಪ್ರಣಯಪ್ಪ ಎಂದರು. ಅಪ್ಪ ಅಥವಾ ದೊಡ್ಡಪ್ಪನ ಹತ್ತಿರ ಇರಬೇಕು ಅನ್ನಿಸುತ್ತೆ, ಕೇಳ್ತೀನಿರಿ ಎಂದವನ ಮಾತಿಗೆ, ಅಷ್ಟು ಮಾಡಿ ಪ್ರಣಯಪ್ಪ, ಅಲ್ಲಿವರೆಗೂ ದಣಿಯೋದಾದರೂ ತಪ್ಪುತ್ತೆ ಎಂದರು ಶಂಕ್ರಣ್ಣ. ನಂತರ ಪುನಃ ಮನೆಯೊಳಗೆ ನಡೆದ ಸಂಪತ್, ಅಪ್ಪ, ದೊಡ್ಡಪ್ಪ ಎಲ್ಲಿದ್ದೀರಾ ಎಂದು ಕೂಗುತ್ತಾ ಬಂದನು. ಯಾಕೋ ಪ್ರಣಯ್, ಏನಾಯ್ತು? ನಾವು ಇಲ್ಲೇ ಇದ್ದೀವಿ ಬಾ ಎಂದು ರವಿ ಅವರು ಕರೆದಾಗ ಅತ್ತ ಕಡೆ ನಡೆದನು.
ದೊಡ್ಡಪ್ಪ, ಹಸುಗೆ ಹುಷಾರಿಲ್ಲ, ಹಾಲು ಕೊಡ್ತಾ ಇಲ್ವಂತೆ. ಅದಕ್ಕೆ ಶಂಕ್ರಣ್ಣ ಡಾಕ್ಟರ್ನ ಸಿಟಿಗೆ ಹೋಗಿ ಕರೆದುಕೊಂಡು ಬರಬೇಕು ಅಂತ ಇದ್ದರು. ಅಲ್ಲಿವರೆಗೂ ನಾವೇ ಹೋಗೋದಕ್ಕಿಂತ ಒಂದು ಫೋನ್ ಮಾಡಿದರೆ ಅವರೇ ಇಲ್ಲಿಗೆ ಬರುತ್ತಾರೆ ಅಲ್ವಾ? ಅದಕ್ಕೆ ಅವರ ನಂಬರ್ ನಿಮ್ಮ ಹತ್ತಿರ ಇದೆಯಾ ಎಂದು ಕೇಳೋಕೆ ಬಂದೆ ಎಂದನು. ಹೌದಾ, ಆದರೆ ಅವರ ನಂಬರ್ ನನ್ನ ಹತ್ತಿರ ಇಲ್ಲವಲ್ಲ ಎಂದವರು ನಂತರ ತನ್ನ ತಮ್ಮನ ಕಡೆ ತಿರುಗಿ, ನಾರಾಯಣ, ನಿನ್ನ ಹತ್ತಿರ ಡಾಕ್ಟರ್ದು ನಂಬರ್ ಇದೆಯೇನೋ? ಯಾವಾಗಲೋ ಅವರ ನಂಬರ್ ಈಸ್ಕೊಂಡ ನೆನಪು. ಇರು ಒಂದ್ನಿಮಿಷ ನೋಡ್ತೀನಿ ಎಂದು ತಮ್ಮ ಫೋನಿನಲ್ಲಿ ಡಾಕ್ಟರ್ ನಂಬರ್ ಹುಡುಕೋಕೆ ಶುರು ಮಾಡಿದರು. ಅಷ್ಟರಲ್ಲಿ ಆಗಷ್ಟೇ ಮುಖ ತೊಳೆದು ಟವಲ್ನಲ್ಲಿ ಮುಖ ಒರೆಸುತ್ತಾ ಬಂದ ಇಶಿತಾಗೆ ರವಿ ಹಾಗೂ ನಾರಾಯಣ ಅವರ ಜೊತೆ ಏನನ್ನೋ ಮಾತನಾಡುತ್ತಾ ನಿಂತಿದ್ದ ಸಂಪತ್ ಕಾಣಿಸಿದ. ಅವನು ರವಿ ಹಾಗೂ ನಾರಾಯಣ ಅವರ ಕಡೆ ಮುಖ ಮಾಡಿ ನಿಂತಿದ್ದರಿಂದ ಇಶಿತಾಗೆ ಸಂಪತ್ನ ಬೆನ್ನಷ್ಟೇ ಕಾಣಿಸಿತು. ಯಾರಿದು, ನಿನ್ನೆ ಇವರನ್ನು ನೋಡಿದ ಹಾಗೆ ಇಲ್ಲವಲ್ಲ ಎಂದು ತನ್ನಲ್ಲೇ ಅಂದುಕೊಂಡು ತನ್ನ ಕತ್ತನ್ನು ಉದ್ದ ಮಾಡಿ ಸಂಪತ್ನ ಮುಖ ಕಾಣಿಸುತ್ತಾ ಎಂದು ನೋಡುತ್ತಿದ್ದಳು. ಹಾ ಸಿಕ್ತು ಕಣೋ, ಇಲ್ಲೇ ಇದೆ ನೋಡು ಎಂದು ಡಾಕ್ಟರ್ ನಂಬರ್ ಹುಡುಕಿ ಸಂಪತ್ಗೆ ತೋರಿಸಿದರು ನಾರಾಯಣ್. ಹೌದಾ, ಸರಿ ಹಾಗಿದ್ರೆ ಫೋನ್ ಮಾಡಿ ಅವರನ್ನ ಬರೋದಕ್ಕೆ ಹೇಳಿಬಿಡಿ ಅಪ್ಪ ಎಂದಾಗ ಸರಿ ಎಂದು ಒಪ್ಪಿಕೊಂಡರು. ಅವರಿಬ್ಬರ ಹತ್ತಿರ ಮಾತು ಮುಗಿಸಿದ ಮೇಲೆ ಅಲ್ಲಿಂದ ಹೊರಡಲು ಹಿಂದೆ ತಿರುಗಿದಾಗ ಇಶಿತಾಗೆ ಸಂಪತ್ನ ಮುಖ ಸರಿಯಾಗಿ ಕಾಣಿಸಿತು. ಅವಳು ಆಶ್ಚರ್ಯದಿಂದ ಅರೆ ಸಂಪತ್ ಸರ್, ಇವರು ಇಲ್ಲಿ ಹೇಗೆ ಎಂದು ಗೊಂದಲದಿಂದ ಅವನನ್ನೇ ನೋಡುತ್ತಾ ಯೋಚಿಸುತ್ತಿದ್ದಳು ಇಶಿತಾ. ಅಲ್ಲಿಂದ ಹೋಗಲೆಂದು ಎರಡು ಹೆಜ್ಜೆ ಮುಂದೆ ಇಟ್ಟ ಸಂಪತ್ಗೆ ಅಲ್ಲಿ ಇಶಿತಾಳನ್ನು ನೋಡಿ ಎದೆ ಧಸಕ್ಕೆಂದಿತು. ಅವನು ಗಾಬರಿಯಿಂದ ಇವಳು ಇಶಿತಾ ಅಲ್ವಾ, ನಮ್ಮ ಟೀಮ್ ಮೆಂಬರ್, ಆದರೆ ಇವಳು ಇಲ್ಲಿ ಹೇಗೆ ಎಂದು ಯೋಚಿಸಿದವನು ಓ ಮೈ ಗಾಡ್, ಈಗ ನನ್ನ ಸಂಪತ್ ಅಂತ ಮಾತಾಡಿಸಿ ಬಿಟ್ಟರೆ ಏನು ಮಾಡೋದು ಎಂದುಕೊಂಡವನ ಹೃದಯ ಬಡಿತ ಭಯದಲ್ಲಿ ಜಾಸ್ತಿಯಾಗಿತ್ತು. ಅವಳು ತನ್ನನ್ನೇ ನೋಡಿಕೊಂಡು ಒಂದೊಂದೇ ಹೆಜ್ಜೆ ಇಟ್ಟುಕೊಂಡು ಹತ್ತಿರ ಸಮೀಪಿಸುತ್ತಿದ್ದರೆ ಭೋರ್ಗರೆಯುವ ಭಯದ ಅಲೆಗಳು ಹೃದಯದ ದಡಕ್ಕೆ ಬಂದಪ್ಪಳಿಸಲು ಆರಂಭವಾಗಿತ್ತು. ತಾನು ನೋಡುತ್ತಿರುವುದು ಸಂಪತ್ ಹೌದೋ ಇಲ್ಲವೋ ಎಂದು ಕನ್ಫರ್ಮ್ ಮಾಡಿಕೊಳ್ಳಲು ಅವನ ಹತ್ತಿರ ಬಂದವಳಿಗೆ ಅದು ಸಂಪತ್ತೇ ಎನ್ನುವುದು ಖಾತ್ರಿಯಾಗಿತ್ತು. ಆಗ ಸಂತೋಷ ಹಾಗೂ ಆಶ್ಚರ್ಯದಲ್ಲಿ ಅರೆ ಸಂಪತ್ ಸರ್, ನೀವೇನು ಇಲ್ಲಿ ಎಂದು ಜೋರಾಗಿ ಕೇಳಿಯೇ ಬಿಟ್ಟಳು. ಅವಳು ಹಾಗೆ ಕೇಳಿದಾಗ ರವಿ, ನಾರಾಯಣ ಅವರ ಜೊತೆಗೆ ಆಗ ತಾನೇ ಅಲ್ಲಿಗೆ ಬಂದ ಗಾಯತ್ರಿ, ಮಾಲತಿ ಹಾಗೂ ಜೀವನ್ ಎಲ್ಲರಿಗೂ ಅವಳು ಸಂಪತ್ತನ್ನು ಎಂದು ಕರೆದಿದ್ದು ಸ್ಪಷ್ಟವಾಗಿ ಕೇಳಿಸಿತು. ಅವಳು ಹಾಗೆ ಕರೆದ ಕೂಡಲೇ ತನ್ನ ಹಣೆ ತೀಡಿಕೊಂಡವನು ಸಿಕ್ಕಿಬಿದ್ದೆನಲ್ಲ ಎಂದು ಅಸಹಾಯಕತೆಯಿಂದ ಕಣ್ಣು ಮುಚ್ಚಿದನು ಸಂಪತ್. ಮುಂದುವರಿಯುವುದು. ಹಾಗಿದ್ರೆ ಮನೆಯವರಿಗೆಲ್ಲ ಇವನು ಪ್ರಣಯ್ ಅಲ್ಲ ಸಂಪತ್ ಎನ್ನುವುದು ಗೊತ್ತಾಗುತ್ತದೆಯಾ?